ನಮ್ಮ ಮರಸೂರು ಗ್ರಾಮ ಪಂಚಾಯಿತಿಯನ್ನು ಸಂಪೂರ್ಣ ವಿಮಾ ಗ್ರಾಮ ಎಂದು ಘೋಷಣೆ ಮಾಡಿ ಪ್ರಮಾಣ ಪತ್ರವನ್ನು ನೀಡಿರ್ತಾರೆ.
ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು ಮೂರು ಸಾವಿರದ ಐನೂರು ಕುಟುಂಬಗಳು ವಾಸ ಇದ್ದು ಹದಿನೈದು ಸಾವಿರ ಜನಸಂಖ್ಯೆಯನ್ನು ಹೊಂದಿದೆ.
ಅಂಗವಿಕಲರಿಗೆ ಸುಮಾರು ಎಪ್ಪತ್ತ್ಮೂರು ಜನ ಪ್ರತಿ ತಿಂಗಳು ಅವ್ರ ಮನೆಗೆ ಅವ್ರ ಅಕೌಂಟ್ಗೆ ತಲುಪ್ತಾ ಇದೆ ಒಂದೊಂದು ಸಾವಿರ ರೂಪಾಯಿ.
ಅದರ ಮೇಲೆ ನಾವು ಕ್ವೆಶನ್ ಡೆವಲಪ್ ಮಾಡಿದ್ದೆವು ಮತ್ತು ನಮ್ಮ ಸ್ಟೂಡೆಂಟ್ಸ್ಗಳು ಇನ್ವಾಲ್ವ್ ಮಾಡಿದ್ವಿ. ಅಂದರೆ ಈ ನಾವು ಕ್ರೈಸ್ಟ್ ಯೂನಿವರ್ಸಿಟಿ ಯಾಕೆ ಮಾಡ್ತಾ ಇದೆ ಅಂದರೆ.
ನಮ್ಮ ಪಂಚಾಯಿತಿಯಲ್ಲ ಪ್ರತಿಯೊಬ್ಬರು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಮತ್ತು ಪ್ರಧಾನಮಂತ್ರಿ ಸುರಕ್ಷಾ ಯೋಜನೆ ಇಪ್ಪತ್ತು ಮತ್ತು ನಾನ್ನೂರ ಮೂವತ್ತೈದು ರೂಪಾಯಿ ಯೋಜನೆ ಮಾಡ್ಕೊಳ್ಳೋದ್ರಿಂದ ಸಬ್.
ವಿಶೇಷವಾದ ಈ ಯೋಜನೆಯನ್ನು ಕಾರ್ಯಗತಗೊಳಿಸೋದಕ್ಕೆ ಪಾಪ ತುಂಬ ಶ್ರಮ ಪಟ್ಟಿದ್ದಾರೆ.
ಖುಷಿ ತಂದುಕೊಟ್ಟಿದೆ. ನಮ್ಮ ಪಂಚಾಯಿತಿ ಘನತೆಯನ್ನು ಇನ್ನೂ ಹೆಚ್ಚಾಗಲಿ.
ಸುವರ್ಣ karnataka ಅಭಿಯಾನ karnataka ಆನುಕಲ್ ಆನೇಕಲ್ ತಾಲೂಕಿನ ಮರಸೂರು ಗ್ರಾಮ ಪಂಚಾಯತಲ್ಲಿ.
ರಾಜ್ಯದಲ್ಲೇ ಪ್ರಪ್ರಥಮ ಸಂಪೂರ್ಣ ವಿಮಾ ಗ್ರಾಮ ಪಂಚಾಯಿತಿ ಎಂಬಂತ ಹೆಗ್ಗಳಿಕೆಗೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ತಾಲೂಕಿನ ಮರಸೂರು ಗ್ರಾಮ ಪಂಚಾಯಿತಿ ಪಾತ್ರವಾಗಿದೆ. ಈ ಪಂಚಾಯಿತಿಯಲ್ಲಿ ಬರುವಂತಹ ಎಲ್ಲರಿಗೂ ಕೂಡ ಕಡ್ಡಾಯವಾಗಿ ವಿಮೆಯನ್ನ ಮಾಡಿಸಿಕೊಂಡಿದ್ದಾರೆ. ಇದರಿಂದಾಗಿ ಆ ಕುಟುಂಬಗಳು ಒಂದು ರೀತಿಯಾದಂತಹ ಸುರಕ್ಷತಾ ಭಾವನೆಯಿಂದಿದ್ದಾವೆ. ಅಪಘಾತವಾದಲ್ಲಿ ಎರಡು ಲಕ್ಷ ರೂಪಾಯಿ, ಮೃತಪಟ್ಟಲ್ಲಿ ಎರಡು ಲಕ್ಷ ರೂಪಾಯಿ ಕೇಂದ್ರ ಸರ್ಕಾರದ ಬಿಮಾ ಯೋಜನೆ ಮತ್ತು ಸುರಕ್ಷಾ ಯೋಜನೆ ಅಡಿ ಈ ಒಂದು ವಿಮೆಗಳನ್ನ ಮಾಡಿಸಲಾಗಿದೆ. ಕ್ರೈಸ್ಟ್ ಯೂನಿವರ್ಸಿಟಿಯ ವಿದ್ಯಾರ್ಥಿಗಳು ಹಾಗೆಯೇ ಮರಸೂರು ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ಮತ್ತು ಗ್ರಾಮ ಪಂಚಾಯಿತಿಯ ಪಿಡಿಒ ಆಗಿರ್ತಕ್ಕಂಥ ಮುರಳೀರವರು, ಅಧ್ಯಕ್ಷ ಆಗಿರ್ತಕ್ಕಂತಹ ರಮೇಶ್ ರೆಡ್ಡಿರವರು, ಹಾಗೆಯೇ ಎಲ್ಲ ಸದಸ್ಯರು ಕೂಡ ಒಳಗೊಂಡಂತ ಈ ಒಂದು ಸರ್ವೆನಲ್ಲಿ ಎಲ್ಲರಿಗೂ ಕೂಡ ಈಗ ವಿಮೆಯನ್ನ ಮಾಡಿಸಿದ್ದಾರೆ. ಇದು ರಾಜ್ಯದಲ್ಲೇ ಪ್ರಪ್ರಥಮ ವಿಮಾ ಗ್ರಾಮ ಪಂಚಾಯಿತಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದೀಗ ಇದನ್ನು ಗುರುತಿಸಿದಂತ ರಾಜ್ಯ ಸರ್ಕಾರ ಬೆಂಗಳೂರು ನಗರ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿಯ ಸಿಇಒ ಲತಾ ಕುಮಾರಿರವರು ಈ ಒಂದು ಸಂಪೂರ್ಣ ಗ್ರಾಮ ಪಂಚಾಯಿತಿ ಎಂಬಂತಹ ಪ್ರಮಾಣ ಪತ್ರವನ್ನ ನೀಡಿ ಗೌರವಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಕ್ರೈಸ್ಟ್ ಯೂನಿವರ್ಸಿಟಿಯ ಡೀನ್ ಪೀಟರ್ ರವರು ಹಾಗೆಯೇ ಇನ್ನಿತರೆ ಸಿಬ್ಬಂದಿಯು ಕೂಡ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಯಾರೆಲ್ಲ ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಮೇಡಮ್, ನಮ್ಗೆ ಸಪೋರ್ಟ್ ಮಾಡಿದ ಕ್ರೈಸ್ಟ್.
ಹೌದು, ಆನೇಕಲ್ ತಾಲೂಕಿಗೆ ಇದು ಒಂದು ರೀತಿಯಾದಂತಹ ಗೌರವ. ಅದರಲ್ಲೂ ಮರಸೂರು ಗ್ರಾಮ ಪಂಚಾಯಿತಿ ರಾಜ್ಯದಲ್ಲಿಯೇ ಪ್ರಪ್ರಥಮವಾದಂತಹ ಸಂಪೂರ್ಣ ಇನ್ಶೂರೆನ್ಸ್ ಆಗಿರ್ತಕ್ಕಂಥ ಗ್ರಾಮ ಪಂಚಾಯಿತಿ ಎಂಬಂತ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇಲ್ಲಿ ಬರುವಂತಹ ಏಳು ಗ್ರಾಮಗಳಿಂದ ಎಲ್ಲ ನಿವಾಸಿಗಳಿಗೂ ಕೂಡ ಇನ್ಶೂರೆನ್ಸ್ ಮಾಡಿಸಲಾಗಿದೆ. ವಿಶೇಷವಾದಂತಹ ಈ ಅಭಿಯಾನದಲ್ಲಿ ಎಲ್ಲ ಗ್ರಾಮಸ್ಥರು ಮತ್ತು ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು, ಅಧ್ಯಕ್ಷರು, ಪಿ ಡಿ ಒ ಕೈ ಜೋಡಿಸಿದ್ದರು. ಕಾರ್ಯಕ್ರಮದಲ್ಲಿ ಎಲ್ಲರನ್ನು ಕೂಡ ಅಂದ್ರೆ ಈ ಪಂಚಾಯಿತಿಯನ್ನ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಭಾಗವಹಿಸಿದ್ದಂತ ಅಧಿಕಾರಿಗಳು ನೆರೆದಿದ್ದವರನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಆ ವಿಲೇಜ್ ಅಲ್ಲಿ ಇಲ್ಲ. ಈಗ ಆ ಸರ್ವೆ ಮಾಡಿದ ಟೈಮಲ್ಲಿ ಎಪ್ಪತ್ತೆಂಟು ಜನ ಇದ್ರು ಬಾಡಿಗೆ ಮನೆಗಳವರು, ಅವ್ರಿಗೆ ಪ್ರಸ್ತುತ ವಾಸ ಇಲ್ಲ. ಆಮೇಲೆ ಒಂದು ಇಪ್ಪತ್ತೈದು ಜನ ವಾಲಂಟ್ರಿ ಆಗಿ ನಮಗೆ ಬೇಡ, ಇಪ್ಪತ್ತ್ಮೂರು ಜನ ವಾಲಂಟ್ರಿ ಆಗಿ ನಮಗೆ P M S B Y, P M J J B Y ನಮ್ಗೆ ಯಾವ ಇನ್ಶೂರೆನ್ಸು ಬೇಡ, we are well to do with ಅಂತ ಒಂದು ಲೆಟರ್ಗೆ ಸೈನ್ ಮಾಡಿ ಕೊಟ್ಟಿದ್ದಾರೆ ಮೇಡಮ್. ಏನು ಮಾಡಿದ್ರು ಅವ್ರು ಕನ್ವಿನ್ಸ್ ಆಗಲಿಲ್ಲ ಆ ಥರ.
ನಾವು ಶುರು ಮಾಡ್ಬೇಕಾದ್ರೆ ಒಂಬತ್ತು ಗ್ರಾಮ ಪಂಚಾಯತಿನ ಸರ್ವೆ ಮಾಡಿ sir survey before survey we said which ಗ್ರಾಮ ಪಂಚಾಯತ್ should we start. Kanakapura ಮತ್ತು ಹೆಸರುಗಡ್ಡ, ಚಿಂತಾಮಣಿ, ಕೈವಾರ, ಚಿಕ್ಕಬಳ್ಳಾಪುರ, ಯಲಹಂಕ ದಾಟಿ ಒಂದು ಕಡೆ. So we studied all this and then somebody said go to Marasur Grama Panchayat, including the M L A Shivanna sir said Marasur is the right place to start. Madam, you also endorsed it the other day. So when we went to Marasur Gram Panchayat, what I was reminded is a small little a thirty second story of a, a, a father who was holding the five-year-old son. They had to cross a small
ಅಲ್ಲಿ ಹೆಚ್ಚು ಕಡಿಮೆ ಒಂದು ಹತ್ತು ಸಾವಿರ ಕುಟುಂಬಗಳನ್ನು ನಾವು ಸರ್ವಿಸ್ ಮಾಡಿದ್ದೇವೆ. ಮೇನ್ಲಿ ಹೆಂಗಸರು ಮತ್ತು ಮಕ್ಕಳನ್ನು ಫೋಕಸ್ ಮಾಡಿ, ಅವರು ಶಾಲೆಗೆ ಹೋಗುವ ಹಾಗೆ ಮಾಡಿ, ಬೇರೆ ಬೇರೆ ಗವರ್ಮೆಂಟ್ ಸ್ಕೀಮ್ಸ್ ಹಳ್ಳಿಗಳಿಗೆ ತರುವ ಹಾಗೆ ಆ ಕೆಲಸ ಮಾಡ್ತಾ ಇದ್ದೇವೆ ನಾವು. ಅದರಲ್ಲಿ ಇನ್ನೊಂದು curve was hundred percent insurance declaration of villages. ಸಾವಿರದ ಒಂಬೈನೂರ ಸಾವಿರದ ಟ್ವೆಂಟಿ ಟ್ವೆಂಟಿ ತ್ರೀ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವು ಕೇರಳದ ಚಕಿಟಪಾರ ಗ್ರಾಮ ಪಂಚಾಯತ್ ಅನ್ನು ಫುಲ್ಲಿ ಇನ್ಶೂರೆನ್ಸ್ ಮಾಡಿದ್ದೆವು. ಅದು ಭಾರತದ ಪ್ರಥಮ ಫುಲ್ಲಿ ಇನ್ಶೂರ್ಡ್ ವಿಲೇಜ್ ಆಗಿತ್ತು. ನಂತರ ನಮ್ಮದೇ ಶಾಲೆ ಕಾಲೇಜ್ ಇರುವ ಈ karnataka ದಲ್ಲಿ ಮರಸೂರು ಗ್ರಾಮ ಪಂಚಾಯತಿಯನ್ನು ಐಡೆಂಟಿಫೈ ಮಾಡಿ ಕಳೆದ ಆಗಸ್ಟ್ ಐಡೆಂಟಿಫೈ ಮಾಡಿ ಮಾಡಿದ್ದೆವು. ಒಂದು ಏಳು ತಿಂಗಳ ಸಮಯದಲ್ಲಿ ಅದನ್ನು ಕೂಡ ಹಂಡ್ರೆಡ್ ಪರ್ಸೆಂಟ್ ಇನ್ಶೂರೆನ್ಸ್ ಮಾಡಿ ಮಾಡಿದ್ದೆವು, ಡಿಕ್ಲರೇಷನ್ ಮಾಡಿ ಮಾಡ್ತಾ ಇದ್ದಾರೆ ಇವತ್ತು. ಈ ಇದೇ ತಿಂಗಳ ಮಾರ್ಚ್ ಹತ್ತರಂದು ನಾವು ಜಾರ್ಖಂಡ್ಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಬಸಿಯ ಕಾನ್ಬೀರ್ ಗ್ರಾಮ ಪಂಚಾಯತ್ ಅನ್ನು, ತುಂಬಾ ಹಿಂದುಳಿದ ಗ್ರಾಮ ಪಂಚಾಯತ್ ಅದು, poorest poor villages in India. ಅಲ್ಲಿ ಹೋಗಿ ನಾವು
P M J J B Uh, through this initiative, this ini- initiative was not about only data collection, but also creating a difference in people's lives. Our objective was to identify the insurance protection gap and ensure that all the eligible members of the community are accessible to the essential uh, financial security schemes backed through government uh, insurance schemes. And we had an opportunity of engaging with the community directly. Through this, we understood the, uh, the challenges they face, from uh, lack of awareness to misconceptions about insurance. And this initiative
ಕೈಗೊಂಡಿರ್ತಕ್ಕಂಥ ಒಂದು ಗ್ರಾಮ ಪಂಚಾಯತ್ ಇವತ್ತು ಇಡೀ ಗ್ರಾಮ ನಮ್ಮ ಬೆಂಗಳೂರು ನಗರ ಜಿಲ್ಲೆಯಲ್ಲಾಗಿರ್ಬೋದು ಅಥವಾ ಇಡೀ ನಮ್ಮ karnataka ದಲ್ಲಾಗಿರ್ಬೋದು, ಈ ರೀತಿಯ ಒಂದು ಜನಪರ ಕಾರ್ಯಕ್ರಮಗಳನ್ನು ಕೊಟ್ಟಂಥ ಒಂದು ಗ್ರಾಮ ಪಂಚಾಯಿತಿ ಇದುವರೆಗೂ ಯಾವುದೂ ಇಲ್ಲ. ನಾವು ಹದಿನೈದರಿಂದ ಇಪ್ಪತ್ತರವರೆಗೂ ನಾವು ಇಬ್ಬರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದೇವೆ. ಇಲ್ಲಿ ಶಿವಲಿಂಗೇಗೌಡರು ಅಂತ ಎಕ್ಸಿಕ್ಯೂಟಿವ್ ಕಾರ್ಯನಿರ್ವಾಹಕ ಅಧಿಕಾರಿಗಳಿದ್ದರು. ಅವರು ನಮ್ಮ ಗ್ರಾಮ ಪಂಚಾಯತಿಗೆ ಒಂದು ಬಾರಿ ಭೇಟಿ ಕೊಟ್ಟು ಅನೇಕ ಸಲಹಾ ಸೂಚನೆಗಳನ್ನು ಕೊಟ್ಟಿದ್ದರು. ಈಗ ನಮ್ಮ ಈಗಿರ್ತಕ್ಕಂಥ ಅಧಿಕಾರಿಯವರು ಅವರು ಒಂದು ಮಾರ್ಗದರ್ಶನ ಮಾಡಿದ್ದಾರೆ. ಮತ್ತು ನಮ್ಮ ಎಲ್ಲ ಜಿಲ್ಲಾ ಪಂಚಾಯಿತಿ ವರ್ಗದವರು, ನಮ್ಮ ತಾಲೂಕು ಪಂಚಾಯಿತಿ ಯುವರವರು ಮತ್ತು ನಮ್ಮ ಕ್ರೈಸ್ಟ್ ಯೂನಿವರ್ಸಿಟಿಯವರಿಗೆ ಮುಖ್ಯವಾಗಿ ನಾವು ಅಭಿನಂದನೆಗಳು ಸಲ್ಲಿಸಬೇಕು. ಯಾಕಂತಂದರೆ ಒಂದು ಕಷ್ಟಕರವಾದ ಕೆಲಸವನ್ನು ಅಷ್ಟೊಂದು ರೀತಿಯ ಒಂದು ವಿಶೇಷವಾಗಿ ತೆಗೆದುಕೊಂಡು ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡೋದಕ್ಕೆ ಪ್ರತಿ ಮನೆ ಮನೆಗಳಿಗೂ ಭೇಟಿ ಕೊಟ್ಟು ವಿದ್ಯಾರ್ಥಿಗಳು ಮತ್ತು ಈ ಎಲ್ಲ ನಮ್ಮ ಪ್ರೊಫೆಸರ್ಸು ಮತ್ತು ನಮ್ಮ ಪೀಟರ್ ಅವರು ಇವರೆಲ್ಲ ಬಂದು ಅನೇಕ ಬಾರಿ ನಮ್ಮ ಪಂಚಾಯತಿ ಗ್ರಾಮ ಪಂಚಾಯತಿಗೆ ಭೇಟಿ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಸುಮಾರು ನಿಮಿಷಗಳ ಕಾಲ ಒಂದು ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಇದಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರುಗಳು ನಾವು ಸಹಕಾರ ಕೊಟ್ಟಿದ್ದೇವೆ. ಮತ್ತು ನಮ್ಮ ಗ್ರಾಮ ಪಂಚಾಯತಿ ಇದೇ ರೀತಿ ಅನೇಕ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಿ ಇವತ್ತು ಮರಸೂರು ಗ್ರಾಮ ಪಂಚಾಯತಿ ಅಂತಂದರೆ ಒಂದು ಇಪ್ಪತ್ತೆಂಟು ಪಂಚಾಯತಿಗಳಲ್ಲಿ ಇವತ್ತೊಂದು ವಿಶೇಷವಾದ ಗ್ರಾಮ ಪಂಚಾಯತಿ ಅಂತೇಳಿ ನಮ್ಮ ಹೆಮ್ಮೆಯಿಂದ ಹೇಳ್ಕೊಳ್ಳೋಂಥ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥದ್ದು. ಎಲ್ಲ ಅಧ್ಯಕ್ಷರುಗಳು ಇವತ್ತಿಲ್ಲ, ಮೊದಲಿಂದಲೂ ಈ ಒಂದು ಕಾರ್ಯಕ್ರಮಗಳಲ್ಲಿ ಯಾರೇ ಬಂದು ಯಾವುದೇ ಒಂದು ಕಾರ್ಯಕ್ರಮ ಮಾಡ್ತೀವಿ, ಒಂದು ಮೆಡಿಕಲ್ ಕ್ಯಾಂಪ್ ಇರ್ಬೋದು ಅಥವಾ ಬೇರೆ ಬೇರೆ ಯಾವುದೇ ರೀತಿಯ ಒಂದು ಇದಕ್ಕೆ ಎನ್ ಜಿ ಒಸ್ ಇರ್ಬೋದು, ಇಂಥದಕ್ಕೆಲ್ಲದಕ್ಕೂ ಸಹಕಾರ ಕೊಟ್ಕೊಂಡು ಬಂದಿರತಕ್ಕಂಥದ್ದು ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರು. ವಿಶೇಷವಾಗಿ ನಮ್ಮ ಈಗಿನ.
ಫಸ್ಟ್ ಸ್ಪೀಚ್ಲೆಸ್, ವರ್ಕ್ ಮೋರ್ ಅಂತ ಹೇಳೋರು. ಏನು ಅವರ ನಾವು ಮಾಡಿದಂಥ ಕೆಲಸನ ಮಾತ್ರ ನೋಡ್ತಾರೆ ಹೊರತು ಅವ್ರು ಕೇಳ್ತಾ ಇರ್ತಾರೆ, ನಾವು ಹೇಳೋದನ್ನೆಲ್ಲ. ಅದು ಏನು ಪಾಯಿಂಟ್ಸ್ ನೋಡ್ತಿರ್ತೀರಾ ಮೇಡಮ್, ಪ್ರತಿಯೊಂದು ಪಾಯಿಂಟ್ನ ನೋಟ್ ಮಾಡ್ಕೊತಾ ಇರ್ತಾರೆ. ನಾವು ಏನು ಅಬ್ಸರ್ವ್ ಮಾಡ್ತೀವಿ, ನಮ್ಮ ಈ ಎಬಿಲಿಟಿ ಎಲ್ಲಿಂದ ಬರುತ್ತಂದ್ರೆ ಆ ಈ ಥರ ಆಫೀಸರ್ ನಮ್ಮ ನಾವು ಅಬ್ಸರ್ವ್ ಮಾಡ್ತಾ ಮಾಡ್ತಾ ಮಕ್ಕಳು ಸಹ ಪ್ರತಿಯೊಂದು ಜಾಗದಲ್ಲಿ ಬಂದು ಕೆಲವೊಬ್ಬರನ್ನ ಅಬ್ಸರ್ವ್ ಮಾಡ್ತಾ ಮಾಡ್ತಾ ಅವರಲ್ಲೂ ಲೀಡರ್ಶಿಪ್ ಕ್ವಾಲಿಟೀಸ್ನ ಬೆಳೆಸ್ಕೊತಾರೆ. ಒಂದು ದಕ್ಷ ಅಧಿಕಾರಿ ಆಗ್ಬೇಕಂದ್ರೆ ತುಂಬಾನೇ ಕಷ್ಟ ಇರುತ್ತೆ. ದಕ್ಷ ಅಧಿಕಾರಿಗಳಂತ ನಾವು ಪುಸ್ತಕದಲ್ಲಿ ಓದಿದೀವಿ, ಆದ್ರೆ ನಮ್ಮ ಪುಣ್ಯ ಅಂದ್ರೆ ದಕ್ಷ ಅಧಿಕಾರಿಗಳು ನಾವು ಕಣ್ಮುಂದೆ ನೋಡಿದೀನಿ ಅಂತ ನಾನು ಧೈರ್ಯವಾಗಿ ಹೇಳ್ಬಲ್ಲೆ. ಯಾಕಂದ್ರೆ ಈ ವರ್ಷ ಮೇಡಮ್ ಸಿ ಅವರಾಗಿ ಏನು ಅಧಿಕಾರ ಸ್ವೀಕಾರ ಮಾಡಿದ್ರು, ಅವರು ಫಾಲೋ ಅಪ್ ಹೇಗೆ ಮಾಡ್ತಿದ್ದಾರೆ, ಏನು ನಮ್ಮ ಡಿಸ್ಟ್ರಿಕ್ಟನ್ನು ಅಲ್ಲಿ ಪರ್ಸೆಂಟೇಜ್ ಹೆಚ್ಚು ಬರಬೇಕು ಅಂತ ಅವ್ರ ಶ್ರಮ, ಆನ್ಲೈನ್ ಹೇಗೆ ಆನ್ಲೈನ್ ಮೀಟಿಂಗ್ಸ್ ತಗೊತಾ ಇದ್ದಾರೆ, ಪ್ರತಿಯೊಂದು ನಮಗೂ ಪಂಚಾಯತಿಯಲ್ಲಿ ಯಾವ ರೀತಿ ಮೀಟಿಂಗ್ ತಗೊತಾ ಇದ್ದಾರೆ, ಮತ್ತೆ ನಾವು ಏನಾದರೂ ಹೊಸ ಕಾರ್ಯಗಳನ್ನ ಕಾರ್ಯರೂಪಕ್ಕೆ ತರಬೇಕಾದ್ರೆ ಅವ್ರು ಯಾವ ರೀತಿ ಸಪೋರ್ಟ್ ಮಾಡ್ತಿದ್ದಾರೆ ಅಂದರೆ, ಯಾವುದೇ ಒಂದು ಒಳ್ಳೆ ಕಾರ್ಯಕ್ರಮನ ಕಾರ್ಯರೂಪಕ್ಕೆ ತರಬೇಕಾದ್ರೆ ಅವ್ರು ಹಿಂದೆ ಮುಂದೆ ನೋಡಲ್ಲ. ನಮ್ಮ ಪಿ ಡಿ ಒ ಸರ್ ಆಗಲಿ, ಅಧ್ಯಕ್ಷರಾಗಲಿ, ನಮ್ಮ ಪಂಚಾಯತಿ ಸದಸ್ಯರಾಗಲಿ, ಮತ್ತೆ ಮೇಡಮ್ ಆಗಲಿ. ಯಾಕಂದರೆ ಸರ್ ಹೇಳಿದ್ರು, ಬೆಟ್ಟ ನುಣ್ಣಗೆ ಕಾಣಿಸುತ್ತೆ, ದಾರಿಯಲ್ಲಿ ಕಲ್ಲು ಮುಳ್ಳುಗಳು ಎಷ್ಟೋ ಇರುತ್ತೆ. ನಾವು ಮೊದಲನೇ ಮೊದಲೇ ಅಯ್ಯೋ ನಾವು ಹೋಗೋದು ಕಷ್ಟ ಅಂತ ಮೊದಲೇ ಯೋಚನೆ ಮಾಡಿದ್ರೆ ಹೋಗೋದಕ್ಕಾಗೋದಿಲ್ಲ. ಹೆಜ್ಜೆ ಮುಂದಿಟ್ರೇನೆ ಮುಂಬರುವಂಥದ್ದು ಏನಿದೆ ಅಂತ ನಮಗೆ ಗೊತ್ತಾಗುತ್ತೆ. ಅದಕ್ಕೆ ನಮಗೆ ಆ ದಾರಿಯಲ್ಲಿ.
ಸಾಧನೆ ಮಾಡಿದ್ದೀವಿ ಅಂತ ಒಂದು ಹೆಮ್ಮೆ ಇದೆ. ಇದಕ್ಕೆ ಕೈ ಜೋಡಿಸಿದಂತಹ ಕ್ರೈಸ್ಟ್ ವಿಶ್ವವಿದ್ಯಾಲಯದವರು ಮತ್ತು ಕೆನರಾ ಬ್ಯಾಂಕ್ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು, ನಮ್ಮ ಗ್ರಾಮ ಪಂಚಾಯಿತಿಯ ಆಡಳಿತ ವರ್ಗ, ಆಡಳಿತ ವರ್ಗದಲ್ಲಿ ತುಂಬ ಹೆಮ್ಮೆಯಿಂದ ಹೇಳ್ತೀನಿ, ಆಶಾ ಕಾರ್ಯಕರ್ತರು ಯಾವುದೇ ವಿಚಾರ ಕರೆದು ಅವ್ರನ್ನ ಕರೆದು ನಾವು ಮೀಟಿಂಗ್ ಮಾಡಿ ಈ ಥರ ಮಾಡಬೇಕು ಅಂತ ಅವ್ರಿಗೆಲ್ಲ ಏನು ಪೇಪರ್ಸ್ ವರ್ಕ್ ಮಾಡಿಕೊಟ್ಟ ತಕ್ಷಣ ಅವರು ಒಂದು ವಾರ ಹದಿನೈದು ದಿವಸ ಬಿಸಿಲು ಅಂತ ಏನು ನೋಡದೆ ಮನೆ ಮನೆ ಹತ್ರ ಹೋಗಿ ಡೇಟಾ ಕಲೆಕ್ಟ್ ಮಾಡಿ ನಮಗೆಲ್ಲ ತಂದು ಕೊಡ್ತಾಯಿದ್ರು. ಇದಕ್ಕೆ ವಾಟರ್ ಮ್ಯಾನ್ಗಳು, ಕಸ ವಿಲೇವಾರಿ ಮಾಡ್ತಾ ಇದ್ದಂಥ ನಮ್ಮ ಕಸ ಸಂಗ್ರಹಣಾಗಾರರು ಕೂಡ ಕೂಡ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ನನ್ನ ನಮ್ಮ ಗ್ರಾಮ ಪಂಚಾಯಿತಿ ವಿಚಾರದಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿಯ ಆಡಳಿತ ವರ್ಗನ ತುಂಬ ಕೊಂಡಾಡೋಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಪ್ರಿ ಮುಖ್ಯವಾಗಿ ನಮ್ಮ ರಶ್ಮಿ ಮೇಡಮ್ ಹೇಳ್ದಂಗೆ, ನಮ್ಮ ಮಾಜಿ ಅಧ್ಯಕ್ಷರು ಪ್ರಭಾಕರ್ ರೆಡ್ಡಿ ಅವರು ಹೇಳ್ದಂಗೆ, ನಮಗೆ ಸಿಕ್ಕಿರುವಂತಹ ನಮ್ಮ ಪಿ ಡಿ ಒ ನಮ್ಮ ಅದೃಷ್ಟ. ಹಾಗೆ ಇದಕ್ಕೆ ಸಹಕರಿಸಿದಂತಹ ನಮ್ಮ ಇ ಒ ಸಾಹೇಬರು, ಮಾರ್ಗದರ್ಶಕರಾಗಿ ಇ ಒ ಸಾಹೇಬರು, ಕ್ರೈಸ್ಟ್ ಅವರು ಕೂಡ ಇದು ವಿಶೇಷವಾಗಿ ಇವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ವಿಮೆಯನ್ನು ಹೊಂದಿದ್ದಾರೆ ವಿಮೆಯನ್ನು ಹೊಂದಿದ್ದಾರೆ. ಸೊ ಇದು ಒಂದು ಒಂದು ಅದ್ಭುತ ನ್ಯೂಸ್ ಅಲ್ಲ, ಒಂದು ಕ್ಷಣ ಅಲ್ಲ. ಸೊ ಈ ಈ ದಿನ ಒಂದು ಗ್ರಾಮ ಪಂಚಾಯತಿಯನ್ನು ಸಂಪೂರ್ಣ ವಿಮಾ ಗ್ರಾಮ ಪಂಚಾಯತಿಯನ್ನಾಗಿ ಮಾಡಬೇಕಾದ್ರೆ ಎಷ್ಟೆಲ್ಲ ಎಫರ್ಟ್ಸ್, ಪ್ರಯತ್ನಗಳು ನಡೆದಿದೆ ಮತ್ತು ಅದನ್ನು ಯಾವ ರೀತಿ ಕಾರ್ಯರೂಪಕ್ಕೆ ತಂದಿದ್ದಾರೆ ಅನ್ನೋದು ಕೇಳೋದನ್ನೇ ತುಂಬ ಕೇಳೋದಕ್ಕೆ ತುಂಬ ಖುಷಿ ಆಗಿದೆ.
ಮೊದಲನೇದಾಗಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಅವರ ಲೀಡರ್ಶಿಪ್ಪಲ್ಲಿ ಅವರ ಎಲ್ಲ ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳು. ನಾನು ಮೊದಲನೇದಾಗಿ ನಾನು ಜಿಲ್ಲಾ ಪಂಚಾಯಿತಿಯ ಹುದ್ದೆಗೆ ನಾನು ನೇಮಕಗೊಂಡಾಗ ನನಗೆ ಹೇಳಿದ್ರು, ನಾನು ಕೇಳಿದೆ ಯಾವ ಪಂಚಾಯತಿಗೆ ಮೊದಲು ಹೋಗಲಿ ಅಂತ ಹೇಳಿ. ನಮ್ಮಲ್ಲೂ ಅದೇ ಹೇಳಿದ್ರು ಸಿಬ್ಬಂದಿಯವರು, ಮೇಡಮ್ ನೀವು ಮರಸೂರು ಗ್ರಾಮ ಪಂಚಾಯತಿಗೆ ಮೊದಲು ನೋಡಿ, ನೀವು ಮರಸೂರು ಗ್ರಾಮ ಪಂಚಾಯತಿಗೆ ನೀವು ಹೋಗಿ ಅಲ್ಲಿ ನೋಡಿ, ಆಗ ನಿಮಗೆ ಗೊತ್ತಾಗ್ತದೆ ನಮ್ಮ ಬೆಂಗ ಒಂದು ನಿಮಗೆ ಸಿಗ್ತದೆ ವಿಷಯಗಳ ಅನೇಕ ವಿಷಯಗಳು ಗೊತ್ತಾಗ್ತದೆ. ಸೊ ನನ್ನ ನಾನು ಹುದ್ದೆಗೆ ಸೇರಿದಾಗ ಮೊದಲನೇ ಪಂಚಾಯತಿ ನಾನು ನೋಡಿದ್ದು ನಿಮ್ಮ ಪಂಚಾಯತಿ. ಆಮೇಲೆ ತುಂಬ ಸಂತೋಷ ಆಯಿತು ನೋಡಿ, ಅರೆ ಇಷ್ಟು ಚೆನ್ನಾಗಿ ಪಂಚಾಯತಿ ರನ್ ಆಗ್ತಾ ಇದೆ, ಅಧ್ಯಕ್ಷರ ಮಾತು ಎಲ್ಲರೂ ಸದಸ್ಯರು ಎಲ್ಲರೂ ಒಗ್ಗಟ್ಟಾಗಿದ್ದಾರೆ, ಎಲ್ಲರೂ ವಿದ್ಯಾವಂತರು, ಮಹಿಳೆಯರ ಪಾರ್ಟಿಸಿಪೇಷನ್ ಕಂಪ್ಲೀಟ್ ಆಗಿದೆ ಅಲ್ವಾ? ಈಗ ಮಾರ್ಚ್ ಏಯ್ತ್ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾರೆ. ಬಟ್ ಅರ್ಥಪೂರ್ಣವಾಗಿ ಮಹಿಳಾ ದಿನಾಚರಣೆಯನ್ನು ಆಚರಿಸ್ಬೇಕು ಅಂದರೆ ಮಹಿಳೆಯರಿಗೆ ಏನು ಕೊಡಬೇಕು? ಅವಕಾಶ ಕೊಡಬೇಕು. ಆ ಅವಕಾಶವನ್ನು ಪಂಚಾಯಿತಿಯಲ್ಲಿ ಕೊಡ್ತಾ ಇದ್ದಾರೆ, ಸಮವಾದ ಸಮಾನ ಅವಕಾಶ. ಮಾತಾಡ್ಲಿಕ್ಕಿರ್ಬೋದು, ಪಾರ್ಟಿಸಿಪೇಟ್ ಮಾಡ್ಲಿಕ್ಕಿರ್ಬೋದು, ಡಿಸಿಷನ್ ತಗೊಳ್ಲಿಕ್ಕೆ ಇರ್ಬೋದು. ಅದು ನಿಜವಾದ ಮಹಿಳೆಯನ್ನ ಸಬಲೀಕರಣ ಮಾಡುವುದು. ರಶ್ಮಿ, ನೀವು ತುಂಬ ಸರಿ ಹಾಗೆ ಹೇಳಿದ್ರಿ, ನಮ್ಮನ್ನ ಯಾರೂ ಎಂಪವರ್ ಮಾಡಲಿಕ್ಕೆ ಆಗಲ್ಲ, we are already empowered ಆಯ್ತಲ್ಲ, ನಮಗೆ ಒಂದು ಅವಕಾಶ ಕೊಡಿ ಅಷ್ಟೇ ಈಗ ಅಲ್ವಾ? ಈವನ್ ನಮ್ಮಿಂದ ನೀವು ಶಕ್ತಿಯನ್ನು ತೆಗೆದುಕೊಳ್ಳಿ, ಬಟ್ don't say ನೀವು ನಾವು ಮಹಿಳೆಯರಿಗೆ ಎಂಪವರ್ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಸೇ ಅಬ್ಸಲ್ಯೂಟ್ಲಿ ರೈಟ್. ಮತ್ತೆ ಹೇಳ್ತಾ ನಮ್ಮ ಪಂಚಾಯಿತಿಯ ಸಿಬ್ಬಂದಿ ಒಂದು ಬ್ಯೂಟಿಫುಲ್ ಪ್ರೆಸೆಂಟೇಷನ್, ಮುರಳಿ ತುಂಬ ಒಳ್ಳೆಯ ಪ್ರೆಸೆಂಟೇಷನ್ ಕೊಟ್ರಿ. ಇದು ಒಂದು ರೀತಿ ಹೇಗೆ ಅಂದರೆ ರೋಲ್ ಮಾಡೆಲ್, ಬೇರೆಯವರು ಸಹ ಇದನ್ನು ಅನುಸರಿಸಬೇಕು, ಆ ರೀತಿಯಾಗಿ ಒಂದು ಒಳ್ಳೆಯ ಪ್ರೆಸೆಂಟೇಷನ್. ನೋಡಿ, ಒಬ್ಬ ಅಧಿಕಾರಿಗಳು ಬೇಗ ಕೆಟ್ಟ ಹೆಸರು ತಗೊಂಡ್ಬಿಡ್ತಾರೆ ಅಲ್ಲ, ಸಣ್ಣ ವಿಚಾರಕ್ಕೆ ತೆಗೆದುಕೊಂಡ್ಬಿಡ್ತಾರೆ. ಆದರೆ ಒಬ್ಬ ಅಧಿಕಾರಿ ದಕ್ಷ ಇದ್ದಾರೆ, ಆನೆಸ್ಟ್, ಪ್ರಾಮಾಣಿಕರಾಗಿದ್ದಾರೆ, ಮತ್ತೆ ಕೆಲಸವನ್ನ ತುಂಬ ಮ್ಯಾನೇಜ್ಮೆಂಟ್ ತುಂಬ ಮ್ಯಾನೇಜ್ ಮಾಡಿ ನಿಭಾಯಿಸಿ ಕೆಲಸವನ್ನ ನಿರ್ವಹಿಸ್ತಾರೆ ಅನ್ನೋ ಒಂದು ಹೆಸರು ತಗೊಳ್ಳೋದು ತುಂಬಾ ಕಷ್ಟ. ಆ ಹೆಸರನ್ನ ನೀವು ತಗೊಂಡಿದ್ದೀರಿ, ಅಗೇನ್ ಕಂಗ್ರ್ಯಾಚುಲೇಷನ್ಸ್. ಮತ್ತೆ ಎಲ್ಲ ಗ್ರಾಮ ಪಂಚಾಯತಿಯ ಸಿಬ್ಬಂದಿ ಎಲ್ಲ ಇದು ಒಂದು ರೀತಿಯ ಒಂದು ಮಾಡೆಲ್ ಗ್ರಾಮ ಪಂಚಾಯತಿ. ನಾನು ಹೇಳೋದು, ಇದುವರೆಗೂ ರಾಜ್ಯ ಸರ್ಕಾರದಿಂದ ಅನೇಕ ಪ್ರಶಸ್ತಿಗಳನ್ನ ಗಳಿಸಿದ್ದೀರಾ, ಆದರೆ ಇನ್ನು ರಾಷ್ಟ್ರ ಮಟ್ಟದ ಪ್ರಶಸ್ತಿಗೆ ಇನ್ನು ನೀವು ಗಳಿಸ್ಬೇಕು. ಅದಕ್ಕೆ ಎಲ್ಲ ಕ್ರೈಟೀರಿಯಾಗಳು ಏನಿದೆ ಅದನ್ನ ಫಾಲೋ ಅಪ್ ಮಾಡಬೇಕು. ಖಂಡಿತ ನಿಮಗೆ ಒಳ್ಳೆಯ ಅವಕಾಶ ಇದೆ. ರಾಷ್ಟ್ರ ಮಟ್ಟದ ಪ್ರಶಸ್ತಿ ಬಂದಾಗ ನಮ್ಮನ್ನ ಒಮ್ಮೆ ನೆನಪು ಮಾಡ್ಕೊಳ್ಬೇಕು, ನಾವೆಲ್ಲ ಸೇರಿ ಆ ಪ್ರಶಸ್ತಿಯನ್ನ ಗಳಿಸ್ಲಿಕ್ಕೆ ಪ್ರಯತ್ನ ಮಾಡೋಣ. ಓಕೆ,
ಇದೇ ಸಂದರ್ಭದಲ್ಲಿ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಈ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ರಮೇಶ್ ರೆಡ್ಡಿರವರು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಬೆಂಗಳೂರು ನಗರ ಜಿಲ್ಲೆ ನಮ್ಮ ಮರಸೂರು ಗ್ರಾಮ ಪಂಚಾಯಿತಿಯನ್ನು ಬೆಂಗಳೂರು ನಗರ ಜಿಲ್ಲಾ ಕಾರ್ಯನಿರ್ವಹಣಾಧಿಕಾರಿಗಳು ಈ ದಿನ ನಮ್ಮ ಮರಸೂರು ಗ್ರಾಮ ಪಂಚಾಯಿತಿಯನ್ನು ಸಂಪೂರ್ಣ ವಿಮಾ ಗ್ರಾಮ ಎಂದು ಘೋಷಣೆ ಮಾಡಿ ಪ್ರಮಾಣ ಪತ್ರವನ್ನು ನೀಡಿರ್ತಾರೆ. ಇದಕ್ಕೆ ಮುಖ್ಯವಾಗಿ ಸಹಕರಿಸಿದಂತಹ ಕ್ರೈಸ್ಟ್ ಮಹಾವಿದ್ಯಾ ವಿಶ್ವವಿದ್ಯಾಲಯ ಹಾಗೂ ಕೆನರಾ ಬ್ಯಾಂಕ್ ಇವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ಈ ಏನು ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ನಾಗರಿಕರಿಗೂ ಸಹ ವಿಮೆ ಇರಬೇಕು ಅಂತ ನಮ್ಮ ಕನಸೇನಿತ್ತೋ ಅದು ನನಸು ಮಾಡೋಕ್ಕೆ ನಮ್ಮ ಕ್ರೈಸ್ಟ್ ವಿದ್ಯೆ ವಿಶ್ವವಿದ್ಯಾಲಯವರು ಕೂಡ ನಮಗೆ ಸಹಕಾರ ಕೊಟ್ಟರು. ಇದಕ್ಕೆ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು, ಆಡಳಿತ ವರ್ಗ ಕೂಡ ಇದಕ್ಕೆ ಸಹಕಾರ ಕೊಟ್ಟು ಕೊಟ್ಟಿದ್ದಾರೆ. ಇವ್ರಿಗೆಲ್ರಿಗೂ ಸಹ ನಾನು ಈ ಈ ಗ್ರಾಮ ಪಂಚಾಯಿತಿ ನಾವು ಅಧ್ಯಕ್ಷರಾಗಿ ಹೇಳ್ಬೋದು, ಎಲ್ಲ ಅಧ್ಯಕ್ಷರುಗಳು ಸಹ ಒಂದಲ್ಲ ಒಂದು ರೀತಿನ ವಿವಿಧ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಮರಸೂರು ಗ್ರಾಮ ಪಂಚಾಯತಿ ಹೆಸರನ್ನು ಗಳಿಸ್ಕೊಂಡು ಬಂದಿದೆ. ಅದೇ ರೀತಿ ಕೂಡ ನಾವು ಅಧ್ಯಕ್ಷರಾಗಿ ಸದಸ್ಯರಾಗಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ರೈತರಿಗೆ ಪ್ರತಿ ಲೀಟ್ರಿಗೆ ಹತ್ತು ರೂಪಾಯಿ ಸಹಾಯಧನ ಕೊಡ್ತಾಯಿದ್ದೀವಿ. ಅಂಗವಿಕಲರಿಗೆ ಸುಮಾರು ಎಪ್ಪತ್ತ್ಮೂರು ಜನ ಪ್ರತಿ ತಿಂಗಳು ಅವ್ರ ಮನೆಗೆ ಅವ್ರ ಅಕೌಂಟ್ಗೆ ತಲುಪ್ತಾ ಇದೆ ಒಂದೊಂದು ಸಾವಿರ ರೂಪಾಯಿ. ಇದು ಹಾಲಿಂದು ಸಹ ನಾವು ಯಾರ ರೈತರಿಗೆ ಅವ್ರ ಅಕೌಂಟ್ಗೆ ಅವ್ರ ಮನೆಗೆ ಹೋಗ್ತಾ ಇದೆ ಹತ್ತು ರೂಪಾಯಿ ಪ್ರೋತ್ಸಾಹಧನ. ಅದೇ ರೀತಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ದಿನ ಧನ, ವಿದ್ಯಾರ್ಥಿಗಳಿಗೆ ಆರೋಗ್ಯ ಕಿಟ್ಟು, ಮತ್ತು ಮಕ್ಕಳ ಮನೆ, ಊಟದ ಮನೆ, ಈ ಥರ ಎಲ್ಲ ಈ ಥರ ಎಲ್ಲ ಯೋಜನೆಗಳು ಮಾಡ್ಕೊಂಬಂದಿದ್ದೀವಿ. ಈಗ ಸುಮಾರು ಮೂರು ತಿಂಗಳ ಹಿಂದೆ ಕಸ ಸಂಸ್ಕರಣಾ ಘಟಕವನ್ನು ಉದ್ಘಾಟನೆ ಮಾಡಿದ್ವಿ. ಈಗ ಮೂರು ತಿಂಗಳಿಂದ ಅದನ್ನು ಕಾರ್ಯರೂಪಕ್ಕೆ ತಂದಿದ್ದೀವಿ. ಮೂರು ತಿಂಗಳಿಂದ ಸು ಸುಸಜ್ಜಿತವಾಗಿ ಸಕ್ಸಸ್ಫುಲ್ಲಾಗಿ ಕೆಲ ಈಗ ಕಸ ಸಂಗ್ರಹಣಾ ಕೆಲಸ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಅದನ್ನು ಇನ್ನೂ ಉನ್ನತ ಮಟ್ಟಕ್ಕೆ ತಗೊಳ್ಳೋಕೆ ಪ್ರಯತ್ನ ಪಡ್ತೀವಿ.
ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿ- ಅಧಿಕಾರಿಗಳು ಘೋಷಣೆ ಮಾಡಿದ್ದಾರೆ. ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು ಮೂರು ಸಾವಿರದ ಐನೂರು ಕುಟುಂಬಗಳು ವಾಸ ಇದ್ದು ಹದಿನೈದು ಸಾವಿರ ಜನಸಂಖ್ಯೆಯನ್ನು ಹೊಂದಿದೆ. ಹದಿನೈದು ಜನ ಹದಿನೈದು ಸಾವಿರ ಜನಸಂಖ್ಯೆಯ ಪೈಕಿ ಹದಿನೆಂಟರಿಂದ ಎಪ್ಪತ್ತು ವಯೋಮಾನದ ಒಂಬತ್ತು ಸಾವಿರದ ಏಳ್ನೂರು ಜನಸಂಖ್ಯೆ ಇದ್ದು, ಅವರೆಲ್ಲರನ್ನೂ ಸಹ ಇವತ್ತು ಒಂದಲ್ಲ ಒಂದು ರೀತಿಯ ವಿಮಾ ವ್ಯಾಪ್ತಿಗೆ ತಂದಿದ್ದೇವೆ. ಪ್ರಮುಖವಾಗಿ ಸರ್ಕಾರದ ವಿಮಾ ಯೋಜನೆಗಳಾದ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯ ವ್ಯಾಪ್ತಿಗೆ ಅವರನ್ನು ನೋಂದಾಯಿಸಿ ನಮ್ಮನ್ನು ನಮ್ಮ ಪಂಚಾಯಿತಿಯನ್ನು ಸಂಪೂರ್ಣ ವಿಮಾ ಗ್ರಾಮ ಪಂಚಾಯಿತಿಯನ್ನಾಗಿ ಘೋಷಣೆ ಮಾಡಿದ್ದೀವಿ.
ಇದಕ್ಕೆ ಸಹಕಾರ ನೀಡಿದಂಥ ಎಲ್ಲ ಏಳು ಗ್ರಾಮದ ಗ್ರಾಮಸ್ಥರಿಗೂ ಮತ್ತು ನಮ್ಮ ಆಡಳಿತ ಮಂಡಳಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರಿಗೂ, ಹಾಗೆ ಆಶಾ ಕಾರ್ಯಕರ್ತರು, ಅಂಗನವಾಡಿ ಸದಸ್ಯರು ಯಾರೆಲ್ಲ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೋ ಮತ್ತು ನಮಗೆ ಮಾರ್ಗದರ್ಶನ ನೀಡಿ ಬೆನ್ತಟ್ಟಿದ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ ಎಲ್ಲರಿಗೂ ಸಹ ನಾನು ವಂದನೆಗಳನ್ನು ಸಲ್ಲಿಸ್ತಾ ನಮ್ಮ ಇಡೀ ಪಂಚಾಯಿತಿಯ ಎಲ್ಲ ಜನತೆಗೆ ಅಭಾರಿಯ ಅಭಾರ.
ಹಾಗೆ ಇನ್ನಿತರೆ ಗ್ರಾಮ ಪಂಚಾಯತಿ ಸದಸ್ಯರೆಲ್ಲರೂ ಕೂಡ ನಮ್ಮ ಗ್ರಾಮ ಪಂಚಾಯತಿಗೆ ಈ ರೀತಿಯಾದಂತಹ ಗೌರವ ಸಿಕ್ಕಿರುವುದು ನಮ್ಮೆಲ್ಲರಿಗೂ ಕೂಡ ಸಂತೋಷವಾಗಿದೆ ಮತ್ತು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉತ್ತಮವಾದಂಥ ಕೆಲಸಗಳನ್ನ ಮಾಡೋದಕ್ಕೆ ನಮಗೆ ಒಂದು ರೀತಿಯಾದಂಥ ಉತ್ಸಾಹ ಬಂದಿದೆ ಅಂತೇಳಿ ತಿಳಿಸಿದ್ದು ಹೀಗೆ.
ಪಂಚಾಯತ್ ಮರಸೂರು ಗ್ರಾಮ ಪಂಚಾಯತಿಯನ್ನು ಮೀಟ್ ಮಾಡಿ ನಿಮಗೆ ಇದು ಪ್ರಾಜೆಕ್ಟ್ ಇಂಟ್ರೆಸ್ಟ್ ಇದೆಯಾ ಅಂತ ಕೇಳಿದೆವು. ಅವರು ತುಂಬ ಇಂಟ್ರೆಸ್ಟ್ ತೋರಿಸಿದರು. ಆಮೇಲೆ ನಾವು ಗ್ರಾಮದ ಸರ್ವೆ ಮಾಡಿದ್ವಿ. ಇದೊಂದು ಮೂರು ಸಾವಿರದ ಐನೂರು ಕುಟುಂಬ ಇರುವ, ಹತ್ತೊಂಬತ್ತು ಸಾವಿರ ಜನರು ಇರುವ ಒಂದು ಗ್ರಾಮ ಪಂಚಾಯತಿ. ಅದರ ಮೇಲೆ ನಾವು ಕ್ವೆಶನ್ ಡೆವಲಪ್ ಮಾಡಿದ್ದೆವು ಮತ್ತು ನಮ್ಮ ಸ್ಟೂಡೆಂಟ್ಸ್ಗಳು ಇನ್ವಾಲ್ವ್ ಮಾಡಿದ್ವಿ. ಅಂದರೆ ಈ ನಾವು ಕ್ರೈಸ್ಟ್ ಯೂನಿವರ್ಸಿಟಿ ಯಾಕೆ ಮಾಡ್ತಾ ಇದೆ ಅಂದರೆ, ನಮ್ಮ ಸ್ಟೂಡೆಂಟ್ಸ್ಗಳಿಗೆ ನಮ್ಮ ಸಮಾಜವನ್ನು ಡೆವಲಪ್ ಮಾಡುವ, ಸರ್ಕಾರದೊಂದಿಗೆ ಜೊ ಕೈ ಜೋಡಿಸಿ ಹೇಗೆ ಈ ಸಮಾಜವನ್ನು ಉದ್ಧಾರಿಸಬಹುದು, ಆ ಒಂದು ಟ್ರೈನಿಂಗ್ ಕೊಡೋಕ್ಕೆ ನಾವು ಇದನ್ನು ಉಪಯೋಗ ಮಾಡ್ತೇವೆ. ಇದರ ಬೈ ಪ್ರಾಡಕ್ಟ್ ಅಂದರೆ ಇಡೀ ಇಡೀ ವಿಲೇಜ್ ಒಂದು ಹಂಡ್ರೆಡ್ ಪರ್ಸೆಂಟ್ ಇನ್ಶೂರೆನ್ಸ್ ಆಗುತ್ತೆ. ಈ ಮೂಲಕ ಅವರು ತುಂಬ ಕಲಿಸ್ತಾರೆ. ಅವರು ಲೋಕಲ್ ಲ್ಯಾಂಗ್ವೇಜ್ ಕಲಿತಾರೆ, ವಿಲೇಜ್ ಲೈಫ್ ಕಲಿ ಕಲಿತಾರೆ, ವಿಲೇಜಲ್ಲಿರುವ ಕಷ್ಟಗಳನ್ನು ಕಲಿ ಕಲಿತಾರೆ, ಸಮಾಜವನ್ನು ಹೇಗೆ ನಾವು ಟ್ರಾನ್ಸ್ಫಾರ್ಮ್ ಮಾಡ್ಬೇಕು ಕಲಿತಾರೆ. ಮತ್ತು ನಮ್ಮ ಮಕ್ಕಳು ಹೆಚ್ಚಾಗಿ ಮಿಡ್ಲ್ ಕ್ಲಾಸಿಂದ ಬರ್ತಾರೆ. ಅವರಿಗೆ ಒಂಥರ ಸರ್ಕಾರದ ಬಗ್ಗೆ ಸ್ವಲ್ಪ ಸ್ವಲ್ಪ ಪೆಸಿಮಿಸಮ್ ಇರುತ್ತೆ. ಅದನ್ನು ಪಾಸಿಟಿವ್ ಆಗಿ ನಾವು ಕನ್ವರ್ಟ್ ಮಾಡಿ ಇಂಥ ಒಂದು ಕೆಲಸದಿಂದ ಅವರು ಆ ಮನಸ್ಥಿತಿ ಚೇಂಜ್ ಆಗುತ್ತೆ. ಸೊ ನಾವು ಈಗ ಇದು karnatakaದಲ್ಲಿ ನಮ್ಮ ಪ್ರಕಾರ ಫಸ್ಟ್ ವಿಲೇಜು ಹಂಡ್ರೆಡ್ ಪರ್ಸೆಂಟ್ ವಿಮಾ ವಿಲ ಪಂಚ ಗ್ರಾಮ ಪಂಚಾಯತ್ ಆಗಿದೆ. ನಾವು ನೆಕ್ಸ್ಟು ಉತ್ತರ ಉತ್ತರ ಭಾರತದಲ್ಲಿ ಜಾರ್ಖಂಡ್ನ ಒಂದು ತುಂಬ ಪೂರ್ ಆಗಿರೋ ಒಂದು ಗ್ರಾಮ ಪಂಚಾಯತ್ ಒಂದು ಸೆಲೆಕ್ಟ್ ಮಾಡಿ ಅಲ್ಲಿ ಮಾರ್ಚ್ ಹತ್ತರಿಂದ ಇಂಥದೇ ಕೆಲಸ ಒಂದು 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 ವರ್ಷದಲ್ಲಿ ಮುಗಿಸಿ ಅದನ್ನು ಕೂಡ ಉತ್ತರ ಭಾರತದಲ್ಲಿ ಫಸ್ಟ್ ಫುಲ್ಲಿ ವಿಮಾ ಗ್ರಾಮ ಪಂಚಾಯತ್ ಮಾಡ್ತಾ ಮಾಡೋ.
ಪ್ರಮಾಣ ಪತ್ರವನ್ನು ಕೊಟ್ಟಂಥ ನಮ್ಮ ನಗರ ಜಿಲ್ಲಾ ಪಂಚಾಯಿತಿ ಸಿ ಇ ಅವರ ಮೇಡಮ್ನವರು ಹಾಗೂ ಕ್ರೈಸ್ಟ್ ಯೂನಿವರ್ಸಿಟಿಯವರು ಪಾಪ ಸುಮಾರು ಏಳು ತಿಂಗಳಿಂದ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತೇಳಿ ಅವರ ವಿದ್ಯಾರ್ಥಿಗಳು, ಅವರು ರೀಡ ರಿಜಿಸ್ಟ್ರಾರ್ ಇರ್ಬೋದು ಮತ್ತು ಅವರು ಪ್ರೊಫೆಸರ್ಸ್ ಇರ್ಬೋದು, ಎಲ್ಲರೂ ಒಂದು ಕಾರ್ಯಕ್ರಮವನ್ನು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಬಂದು ನಮ್ಮನ್ನೆಲ್ಲ ಭೇಟಿ ಮಾಡಿ ವಿಶೇಷವಾದ ಈ ಯೋಜನೆಯನ್ನು ಕಾರ್ಯಗತಗೊಳಿಸೋದಕ್ಕೆ ಪಾಪ ತುಂಬ ಶ್ರಮ ಪಟ್ಟಿದ್ದಾರೆ. ಅದಕ್ಕೆ ಎಲ್ಲ ನಮ್ಮ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರುಗಳು ಹಾಗೂ ಹಾಲಿ ಉಪಾಧ್ಯಕ್ಷರು, ಎಲ್ಲ ಸದಸ್ಯರುಗಳು ಇದಕ್ಕೆ ಬೆಂಬಲ ನಿಂತು ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಂಟು ಗ್ರಾಮಗಳಲ್ಲಿ ಎಲ್ಲ ಮನೆ ಮನೆಗೂ ಭೇಟಿ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಇವತ್ತು ಇಡೀ ನಮ್ಮ ಆನೇಕಲ್ ತಾಲೂಕಿನಲ್ಲಿ, ಇಡೀ ನಮ್ಮ karnatakaದಲ್ಲಿ ಅಂತ ಹೇಳ್ಬೋದು, ಈ ಒಂದು ವಿಮಾ ಯೋಜನೆಯನ್ನು ಯಶಸ್ವಿಗೊಳಿಸಿದ್ದಕ್ಕೆ ಇವತ್ತು ನಮ್ಮ ಜಿಲ್ಲಾ ಪಂಚಾಯಿತಿ ಸಿ ಒ ಅವರ ಕಡೆಯಿಂದ ಒಂದು.
ಸಂಪೂರ್ಣ ವಿಮೆ ಗ್ರಾಮ ಪಂಚಾಯಿತಿಯನ್ನಾಗಿ ಘೋಷಣೆ ಮಾಡಿ ಈ ದಿನ ಜಿಲ್ಲಾ ಪಂಚಾಯಿತಿಯಲ್ಲಿ ಸರ್ಟಿಫಿಕೇಟ್ ಪ್ರಮಾಣ ಪತ್ರವನ್ನು ಕೊಟ್ಟಿದ್ದಾರೆ. ಸಿ ಇ ಒ ಮೇಡಮ್ ಕೈಯಿಂದ ತಗೊಂಡಿರೋದು ನಮಗೆ ತುಂಬ ಖುಷಿ ತಂದುಕೊಟ್ಟಿದೆ. ನಮ್ಮ ಪಂಚಾಯಿತಿ ಘನತೆಯನ್ನು ಇನ್ನೂ ಹೆಚ್ಚಾಗಲಿ ಅಂತ ನಾವೆಲ್ಲರೂ ಇನ್ನೂ ಶ್ರಮ ಶ್ರಮಿಸಿ ಕೆಲಸ ಮಾಡ್ತೀವಿ. ಇದಕ್ಕೆಲ್ಲ ಸಹಕರಿಸಿರುವಂಥ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ಸದಸ್ಯರುಗಳಿಗೂ, ಅಧ್ಯಕ್ಷರಿಗೂ ಹಾಗೂ ಸ್ಪೆಷಲಿ ಪಿ ಡಿ ಒ ಸರ್ಗೂ ಎಲ್ರಿಗೂ ನಾನು ಧನ್ಯವಾದ.
ಖುಷಿ ತರುವಂಥ ವಿಚಾರ. ಏಕೆಂದರೆ ನಮಗೆ ಮರಸೂರು ಗ್ರಾಮ ಪಂಚಾಯಿತಿಯನ್ನು ಸಂಪೂರ್ಣ ವಿಮಾ ಗ್ರಾಮ ಪಂಚಾಯಿತಿ ಅಂತ ಘೋಷಣೆ ಮಾಡಿದ್ದಾರೆ. ಅದರ ಪ್ರಮಾಣ ಪತ್ರವನ್ನು ಸ್ವೀಕಾರ ಮಾಡೋದಕ್ಕೆ ಇಲ್ಲಿವರೆಗೂ ಲತಾ ಕುಮಾರಿ ಅವರ ಸಿ ಒ ಆದಂತಹ ಲತಾ ಕುಮಾರಿ ಅವರಿಂದ ಪಡೆಯೋದಕ್ಕೆ ಇಲ್ಲಿ ಬಂದಿದ್ದೀವಿ. ನಮ್ಮ ಪಂಚಾಯಿತಿಯಲ್ಲ ಪ್ರತಿಯೊಬ್ಬರು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಮತ್ತು ಪ್ರಧಾನಮಂತ್ರಿ ಸುರಕ್ಷಾ ಯೋಜನೆ ಇಪ್ಪತ್ತು ಮತ್ತು ನಾನ್ನೂರ ಮೂವತ್ತೈದು ರೂಪಾಯಿ ಯೋಜನೆ ಮಾಡ್ಕೊಳ್ಳೋದ್ರಿಂದ ಸಬ್ ಪ್ರತಿಯೊಬ್ಬರು ತಮ್ಮ ಜೀವನ ಸುರಕ್ಷೆ ಆಗಿರಲಿ ಅಂತ ನಿಟ್ಟಿನಲ್ಲಿ ಕ್ರೈಸ್ಟ್ ಅಕಾಡೆಮಿ ಅವ್ರ ಕಡೆಯಿಂದ ಮಾ ಬಂದು ಅವ್ರ ಮಕ್ಕಳೆಲ್ಲ ಭಾಗವಹಿಸಿ ಪ್ರತಿಯೊಬ್ಬರಿಗೂ ವಿಮೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ನಮ್ಮ ಪಂಚಾಯಿತಿ ಪರವಾಗಿ ಹೃತ್ಪೂರ್ವಕ ಧನ್ವ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಪಂಚಾಯಿತಿಯ ಪ್ರತಿಯೊಬ್ಬ ಸಿಬ್ಬಂದಿಯೂ ಸಹ ಇದಕ್ಕಾಗಿ ಶ್ರಮಿಸಿದ್ದಾರೆ. ಇನ್ನು ಅನೇಕ ಕಾರ್ಯಕ್ರಮಗಳು ನಮ್ಮಲ್ಲಿ ನಮ್ಮಲ್ಲಿ ಇದೆ. ಅದನ್ನು ಮಾಡೋದ್ರ ಮುಖಾಂತರ ಇನ್ನಷ್ಟು ಅವಾರ್ಡ್ಗಳು ತಗೊಳ್ಳೋದಕ್ಕೆ ಇಷ್ಟಪಡ್ತೀನಿ.
ಅಲ್ಲಿ ಯಾವ ಪಂಚಾಯತಿ ಸಹ ಮಾಡಲಿಲ್ಲ. ಕ್ರೈಸ್ಟ್ ಅಕಾಡೆಮಿ ಹಾಗೂ ಕೆನರಾ ಬ್ಯಾಂಕ್ ಸಹಯೋಗದೊಂದಿಗೆ ನಮ್ಮ ಪಂಚಾಯತಿಯು ಸಹ ಸೇರಿ ಒಂದು ಅಚೀವ್ಮೆಂಟನ್ನು ಮಾಡಿದ್ದೀವಿ. ಈ ದಿ ಈ ಈ ದಿನ ಅದರ ಪ್ರಮಾಣ ಪತ್ರವನ್ನು ಸಹ ನಾವು ಪಂಚಾಯಿತಿಯಿಂದ ಸ್ವೀಕರಿಸಿದ್ದೀವಿ. ಬಹಳಷ್ಟು ಖುಷಿ ಇದೆ. ಮತ್ತಷ್ಟು ಕ ಸಾಧನೆಗಳನ್ನು ಮಾಡಲಿಕ್ಕೆ ನಮ್ಮ ಪಂಚಾಯಿತಿ ಪರವಾಗಿ ನಮ್ಮ ಪಂಚಾಯಿತಿ ಸಿಬ್ಬಂದಿ ವರ್ಗ ಸಹ ಸದಾ ನಾವು ಶ್ರಮಿಸ್ತೀವಿ.
ಪಂಚಾಯ್ತಿಯಲ್ಲಿಯೂ ಇನ್ಸು ಇದು ಇನ್ಸುರೆನ್ಸ್ ಈ ಥರ ಇಪ್ಪತ್ತು ರೂಪಾಯಿದು, ಮುನ್ನೂರ ಅರವತ್ತೈದು ರೂಪಾಯಿದು ಎಲ್ಲ ಈ ಕ್ರೈಸ್ತ ಅಕಾಡೆಮಿ ಕಾಲೇಜಿಂದ ಬಂದು ಎಲ್ಲ ಗ್ರಾಮದಲ್ಲೂ ಎಲ್ಲ ಪಂಚಾಯ್ತಿಯಲ್ಲೂ ಮಾಡಿದ್ರೆ ತುಂಬ ಎಲ್ರಿಗೂ ಉಪಯೋಗ ಆಗುತ್ತೆ. ಈ ಥರ ಎಲ್ಲ ಮಾಡಿ ಇದಕ್ಕೆ ನಮಗೆ ತುಂಬ ಸಂತೋಷ ಆಯ್ತಾ ಆಗ್ತಾಯಿದೆ. ಇದೇ ಥರ ಮುಂದೆ ನಾವಿನ್ನೂ ಕಾರ್ಯಕ್ರಮಗಳು ಜಾಸ್ತಿ ಮಾಡಬೇಕು, ನಮ್ಮ ಪಂಚಾಯ್ತಿಗೆ ಹೆಸರು.
ಸಾಮಾಜಿಕ ಕೌಶಲ್ಯ ಅದ ಅಥವಾ ಅವರ ಸಂವಹನ ಕೌಶಲ್ಯದ ಬಗ್ಗೆ ಏನೋ ಒಂದು ಒಂದು ಕಡಿಮೆ ಬರ್ತಿತ್ತು ಅಂತ ನಮ್ಗೆ ಅನ್ನಿಸ್ದಾಗ ನಾವು ಗ್ರಾಮ ಪಂಚಾಯತಿಗೆ ಇಳಿದು ಅಲ್ಲಿ ಹೋಗಿ ಇವರ ರಾಷ್ಟ್ರ ನಿರ್ಮಾಣ ಕೌಶಲ್ಯವನ್ನು ಬೆಳವಣಿಗೆ ತರುವ ಒಂದು ಉದ್ದೇಶದಿಂದ ಸುವರ್ಣ karnataka ಅಭಿಯಾನ karnataka ಆನುಕಲ್ ಆನೇಕಲ್ ತಾಲೂಕಿನ ಮರಸೂರು ಗ್ರಾಮ ಪಂಚಾಯತಿಯಲ್ಲಿ ಆರಂಭಿಸಲಾಯಿತು. ಇದರ ಮುಖಾಂತರ ನಮ್ಮ ಉದ್ದೇಶ ಏನಂದರೆ, ಸರ್ಕಾರದ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ಮತ್ತು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನಾ, ಅದು ಒಂದು ಗ್ರಾಮದಲ್ಲಿ ಎಷ್ಟು ಜನರಿಗೆ ಅಂದರೆ ಹದಿನೆಂಟರಿಂದ ಎಪ್ಪತ್ತು ವಯಸ್ಸು ಒಳಗಿರೋರಿಗೆ ಅರ್ಹತೆ ಇದೆ. ಎಷ್ಟು ಜನರಿಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಮಾಹಿತಿ ಇದ್ದರೂ ಕೂಡ ಎಷ್ಟು ಜನ ಇನ್ಶೂರೆನ್ಸ್ ತಗೊಂಡಿಲ್ಲ, ವಿಮೆ ತಗೊಂಡಿಲ್ಲ ಅನ್ನೋದನ್ನು ಕಂಡಿಡಿದು ಅವರಿಗೆ ಇದನ್ನು ಒದಗಿಸೋದಾಗಿತ್ತು. ನಮ್ಮ ವಿದ್ಯಾರ್ಥಿಗಳು ಒಂದು ಎಂಬತ್ತು ವಿದ್ಯಾರ್ಥಿಗಳು ನಮ್ಮ ಬಿ ಎಮ್ ಟಿ ಸಿ ಬಸ್ನಲ್ಲಿ ಬೆಳಿಗ್ಗೆ ಆರು ಗಂಟೆಯಿಂದ ಬಂದು ಸರ್ವೆ ಮಾಡಿ
ಒಟ್ಟಿನಲ್ಲಿ ಇದೀಗ ಮರಸೂರು ಗ್ರಾಮ ಪಂಚಾಯಿತಿ ಸಂಪೂರ್ಣವಾದಂಥ ವಿಮಾ ಗ್ರಾಮ ಪಂಚಾಯಿತಿ ಆಗಿರುವಂಥದ್ದು ರಾಜ್ಯದಲ್ಲಿಯೇ ಈಗ ಮರಸೂರು ಎಲ್ಲೆಡೆಯೂ ಕೂಡ ಚರ್ಚೆಗೆ ಗ್ರಾಸವಾಗಿದೆ. ಹಾಗೆ ಇನ್ನೂ ಹತ್ತು ಹಲವು ರೀತಿಯಾದಂತಹ ನೂತನವಾದಂತಹ ಯೋಜನೆಗಳನ್ನು ಜಾರಿ ಮಾಡಿ ಜನರಿಗೆ ಜನೋಪಕಾರಿ ಗ್ರಾಮ ಪಂಚಾಯಿತಿ ಅನ್ನುವಂತಹ ರೀತಿಯಲ್ಲಿ ಬಿಂಬಿತವಾಗಿದೆ. ನಿಮ್ಮ ಬ್ಲೂಮ್ ಟಿವಿಯಲ್ಲಿ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ರೀತಿಯಾದಂತಹ ಅಭಿವೃದ್ಧಿಗಳು ಮತ್ತು ಯೋಜನೆಗಳ ಬಗ್ಗೆ ವಿಸ್ತಾರವಾದಂತಹ ಸುದ್ದಿಯನ್ನ ಬಿತ್ತರಿಸಲಿದ್ದೇವೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.